ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡೆಯುವ ಮುಖಾಂತರ ಕೃಷಿ ಜೇನು ಕೃಷಿಯನ್ನು ತಾವು ಬಹಳ ಅತ್ಯುತ್ತಮವಾಗಿ ಹಿಂದೂ ಮಾಡಿದ್ದು, ಮುಂದೂ ಕೂಡ ನಾವು ಮಾಡ್ತೇವೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀವಿ. ಸ್ನೇಹಿತರೆ, ಈಗಾಗಲೇ ಪ್ರಸ್ತಾವನೆಯಾಗಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸತೀಶ್ ಅವರು ಕೂಡ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಜೇನಿನಿಂದ ಆಗ್ತಕ್ಕಂಥ ಅನುಕೂಲ ಏನು, ಅದರ ಸೇವೆ ಸೇವನೆಯಿಂದ ನಮ್ಮ ದೇಹಕ್ಕೆ ಆಗ್ತಕ್ಕಂಥ ದೇಹದ ಸಂಪತ್ತನ್ನು ಯಾವ ರೀತಿಯಲ್ಲಿ ಪಡ್ಕೊಳ್ಬಹುದು ಅನ್ನೋಂಥ ಸಂಕ್ಷಿಪ್ತವಾಗಿ ಅವರ ಮಾತಲ್ಲಿ ನಾವೆಲ್ಲರೂ ಕೂಡ ಕೇಳಿದ್ದೀವಿ. ಆದರೆ ನಾವು ನಮ್ಮ ಮಲೆನಾಡಿನ, ನಮ್ಮ ಕಾರವಾರ ಜಿಲ್ಲೆ ಇರ್ಬೋದು, ನಮ್ಮ ಮಲೆನಾಡಿನ ಪ್ರದೇಶದಲ್ಲಿ ಜೇನು ಕೃಷಿಗೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ವಾತಾವರಣವನ್ನು ಒಳಗೊಂಡಿರ್ತಕ್ಕಂಥ ಕ್ಷೇತ್ರ ಅನ್ನೋದನ್ನು ನಾವೆಲ್ಲರೂ ಕೂಡ ಮನಗಂಡಿರುವಂಥದ್ದು. ಈ ಜೇನು ಕೃಷಿಯನ್ನು ನಾವು ಈಗಾಗಲೇ ಭಾಗವಹಿಸಿರ್ತಕ್ಕಂಥ ಎಲ್ಲರೂ ನಾವು ಕೃಷಿಕರಾಗಿದ್ದೀವಿ. ನಾವು ಪಾರಂಪರಿಕವಾಗಿ ಬಂದಿರತಕ್ಕಂಥ ಅಡಿಕೆ ಬೆಳೆ ಇರ್ಬೋದು, ಒಣ ಬೇಸಾಯ ಇರ್ಬೋದು, ಭತ್ತ ಅಥವಾ ಜೋಳವನ್ನು ಬೆಳೀತಕ್ಕಂಥ ರೈತರಿರ್ಬೋದು, ಹೀಗೆ ಅನೇಕ ರೀತಿಯ ಕ್ಷೇತ್ರವಾರು ಮಣ್ಣು ಮಣ್ಣಿನ ಅನುಗುಣವಾಗಿ ಹಲವಾರು ರೀತಿಯ ಬೇಸಾಯವನ್ನು ನಾವು ಮಾಡ್ತಾ ಇದ್ದೀವಿ ನಾವು. ಆದರೆ ಹೆಚ್ಚಿನ ಸೂಕ್ತವಾಗಿರ್ತಕ್ಕಂಥ ನಮ್ಮ ಭಾಗದ ಬೆಳೆ ಅಂತಂದರೆ ಅಡಿಕೆ ಬೆಳೆಯನ್ನು ನಾವೆಲ್ಲರೂ ಕೂಡ ಮಾಡ್ತಾಯಿದ್ದೀವಿ ನಾವು. ಅಡಿಕೆ ಬೆಳೆಯಲ್ಲಿ ಸಹಜವಾಗಿ ಉಪ ಬೆಳೆಯಾಗಿ ಮೆಣಸು ಇರ್ಬೋದು, ಯಾಲಕ್ಕಿ ಇರ್ಬೋದು, ಕಾಫಿ ಇರ್ಬೋದು, ವೆನಿಲಾ ಇರ್ಬೋದು, ಹೀಗೆ ಅನೇಕ ಉಪ ಬೆಳೆಯನ್ನು ನಾವು ಬೆಳೆದರೂ ಕೂಡ ಇವತ್ತಿನ ಅನೇಕ ರೀತಿಯ ಬೆಳೆಗಳಿಗೆ ಬರ್ತಕ್ಕಂಥ ರೋಗ ರುಜಿನಗಳಿದ್ದಾವೆ. ಅದರಿಂದ ರೈತರು ಕೂಡ ಅಷ್ಟೇ ತತ್ತರಿಸಿ ಮುಂದಿನ ಜೀವನ ಹೇಗಪ್ಪ, ಹೇಗೆ ನಿಭಾಯಿಸುವುದು ಅಂತ ಚಿಂತನೆಯಲ್ಲಿ ರೈತರು ಕೂಡ ಇರುವಂಥದ್ದು. ಇಂಥ ಸಂದರ್ಭದಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ರೈತರಿಗೆ ಅನೇಕ ರೀತಿಯ ಸಹಾಯವನ್ನು ನೀಡುವ ಮುಖಾಂತರ ಈ ಜೇನು ಕೃಷಿಯನ್ನು ಮಾಡಿದಾಗ ಹೆಚ್ಚಿನ ಆದಾಯವನ್ನು ಪಡೆಯ ಪಡೆಯಬಹುದು ಅನ್ನೋ ವಿಚಾರದಲ್ಲಿ ಎಲ್ಲ ಆಸಕ್ತ ರೈತರಿಗೆ ಜೇನು ಕೃಷಿಯಲ್ಲಿ ಸರಿಯಾದ ಒಂದು ತರಬೇತಿಯನ್ನು ಕೊಡುವ ಮುಖಾಂತರ ಅವರ ಜೇನು ಕೃಷಿಯನ್ನು ಸರಿಯಾದ ರೀತಿಯಲ್ಲಿ ಮಾಡುವ ಮುಖಾಂತರ ಆರ್ಥಿಕ ಸದ್ಬಳಕೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಳ್ಳಬಹುದು ಅನ್ನುವಂಥ ವಿಚಾರವನ್ನು ವಿಚಾರವನ್ನು ಇವತ್ತು ಸರ್ಕಾರ ಮನಗಂಡು ಆ ರೀತಿಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥದ್ದು. ಅದರ ಉಪಯೋಗವನ್ನು ನಾವೆಲ್ಲರೂ ಪಡ್ಕೊಳ್ಳುವ ಪೂರ್ವದಲ್ಲಿ ಎರಡು ದಿನ ನಡೀತಕ್ಕಂಥ ಒಂದು ಕಾರ್ಯಾಗಾರದಲ್ಲಿ ಅನೇಕ ಸಂಪನ್ಮೂಲ ವ್ಯಕ್ತಿಗಳು ಬಂದು ಅನೇಕ ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ದಾರೆ. ಆ ಆ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳ ಸರಿಯಾದ ಮಾಹಿತಿಯನ್ನು ಪಡೆಯುವ ಮುಖಾಂತರ ತಾವು ಜೇನು ಕೃಷಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ವಿನಂತಿ.